ಇನ್ನು ಸುಮಲತಾ ಅಂಬರೀಶ್ ಆರೋಪ ಹಾಗೂ ಸುಳ್ಳು ಹೇಳೊದ್ರಲ್ಲೇ ಕಾಲ ಕಳೀತಿದ್ದಾರೆ ಅಂತ Mandya ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರ್ ಹೇಳಿದ್ದಾರೆ. ಸುಮಲತಾ ಅವರು ಬರೀ ಸುಳ್ಳು ಹೇಳ್ಕೊಂಡು ಕಾಲ ಕಳೀತಿದ್ದಾರೆ, ಅದನ್ನು ಹೊರತುಪಡಿಸಿದ್ರೆ ಬೇರೆ ಏನನ್ನೂ ಕೂಡ ಅವರು ಮಾಡ್ತಾ ಇಲ್ಲ ಅಂತ ಸುಮಲತಾ ವಿರುದ್ಧ ನಿಖಿಲ್ ಕುಮಾರ್ ಆರೋಪವನ್ನ ಮಾಡಿದ್ದಾರೆ. ನಿಖಿಲ್ ಸುಮಲತಾ ಪರ ಏನು ಯಾವ ಜೆಡಿಎಸ್ ನಾಯಕರು ಕೆಲಸ ಮಾಡ್ತಾ ಇಲ್ಲ ಅಂತ ನಿಖಿಲ್ ಹೇಳಿದ್ದಾರೆ. ಒಂದು ಆರೋಪ, ಇನ್ನೊಂದು ಕೇವಲ ಸುಳ್ಳು, ಇದು ಮಾತ್ರ ಸುಮಲತಾ ಅವರು ಬಳಸ್ತಿರುವಂತಹ ಅಸ್ತ್ರಗಳು. ಸುಮಲತಾ ಅವರು ಆರೋಪ ಮಾಡೋದು, ಸುಳ್ಳು ಹೇಳೋದು ಸರಿಯಲ್ಲ, ಇದಕ್ಕೆ ಜನ ಸರಿಯಾದಂತ ಉತ್ತರ ಕೊಟ್ಟೆ ಕೊಡ್ತಾರೆ ಅನ್ನೋ ರೀತಿಯಾಗಿ ನಿಖಿಲ್ ಕುಮಾರ್ ಅವರು ಆರೋಪ ಮಾಡಿರೋದು. ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಸುಮಲತಾ ಅವರು ಮಾಡ್ತಾ ಇದ್ದಾರೆ ಅಂತ ನಿಖಿಲ್ ಕುಮಾರ್ ಆರೋಪ ಮಾಡಿದ್ದಾರೆ. ಜನರ ದಾರಿ ತಪ್ಪಿಸುವುದಕ್ಕೆ ಈ ರೀತಿ ಷಡ್ಯಂತ್ರ ಮಾಡಲಾಗ್ತಿದೆ ಅಂತ ಆರೋಪಿಸಿದ್ರು. ಮದ್ದೂರಿನಲ್ಲಿ ನಿಖಿಲ್ ಕುಮಾರ್ ಈ ಮಾತುಗಳನ್ನ ಆಡಿದ್ದಾರೆ. ಸುಳ್ಳು ಹೇಳಿ ಕಾಲ ಕಳೀತಿದ್ದಾರೆ, ಇದು ಬಹಳಷ್ಟು ದಿನ ವರ್ಕೌಟ್ ಆಗಲ್ಲ ಅಂತ ಕೂಡ ನಿಖಿಲ್ ಕುಮಾರ್ ಮಾತನಾಡ್ತಾ ಹೇಳಿದ್ದಾರೆ. ಎಸ್, Nikhil Kumaraswamy ಅವರು ಪ್ರಚಾರವನ್ನು ನಡೆಸ್ತಾ ಮಾತನಾಡ್ತಿರ್ಬೇಕಾದ್ರೆ ಸುಮಲತಾ ಅವರ ವಿರುದ್ಧ ಆರೋಪವನ್ನ ಮಾಡಿರೋದು ಬರೀ ಸುಳ್ಳು ಹೇಳಿ ಆರೋಪವನ್ನೇ ಮಾಡ್ತಾನೆ ಇದ್ದಾರೆ. ಇದನ್ನ ಮಾಡ್ತಾನೆ ಹೋದ್ರೆ ಜನರು ಒಂದಲ್ಲ ಒಂದಿನ ಇದು ಅರ್ಥ ಆಗುತ್ತೆ. ಆದಷ್ಟು ಬೇಗ ಇನ್ನೇನು ಹತ್ತಿನ ಬಾಕಿ ಇರೋದು, ಅದ್ರೊಳಗಡೆ ಜನ ಅರ್ಥ ಮಾಡ್ಕೊಂಡಿರ್ತಾರೆ. ಸುಮಲತಾ ಅವರು ಬರೀ ಆರೋಪ, ಅದೇ ರೀತಿಯಾಗಿ ಒಂದ್ ರೀತಿಯಾಗಿ ಜನರಲ್ಲಿ ಮಿಸ್ಲೀಡ್ ಮಾಡುವಂತ ಮಾತುಗಳನ್ನಾಡಿ ಅಲ್ಲಿ ಪ್ರಚಾರವನ್ನ ಗಿಟ್ಟಿಸ್ಕೊಳ್ತಾ ಇದ್ದಾರೆ ಅಂತ. ಇದು ಬಹಳಷ್ಟು ದಿನ ನಡೆಯಲ್ಲ, ಜನರಿಗೆಲ್ಲ ಬಹಳ ಸ್ಪಷ್ಟವಾಗಿ ಗೊತ್ತಿದೆ. Mandya ಜನತೆ ಅಷ್ಟೊಂದು ಗೊತ್ತಾಗದೆ ಇರುವಂಥವ್ರಲ್ಲ ಅಂತ ಹೇಳಿ ನಿಖಿಲ್ ಅಲ್ಲಿ ಆರೋಪ ಮಾಡಿರೋದು. ಈ ಬಗ್ಗೆ ನಿಖಿಲ್ ಕುಮಾರ್ ಜೊತೆ ನಮ್ಮ ಪ್ರತಿನಿಧಿ ಸುನಿಲ್ ನಡೆಸಿರುವಂತಹ ಮಾತುಕತೆ ಎಲ್ಲಿದೆ.
Mandya ಲೋಕಸಭಾ ಕ್ಷೇತ್ರದಲ್ಲಿ ನಿಖಿಲ್ ಜಾಗ್ವಾರ್ ನಿಖಿಲ್ ಅವರ ಅಬ್ಬರದ ಪ್ರಚಾರ ಇತ್ತು. ಆದರೆ ಕಳೆದ ಎರಡು ದಿನದಿಂದ ಹಬ್ಬದ ಪ್ರಯುಕ್ತ ಬ್ರೇಕ್ ಆಗ್ತಾನೆ ನಿಖಿಲ್ ಮತ್ತೆ ಇವತ್ತು ಅಬ್ಬರದ ಪ್ರಚಾರ ರೋಡ್ ಶೋ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಖುದಾಗಿ ನಮ್ಮ ಜೊತೆ ನಿಖಿಲ್ ಅವರಿದ್ದಾರೆ, ಬನ್ನಿ ಅವರನ್ನೇ ಮಾತಾಡಿಸ್ತೀನಿ. ಸರ್, ಎರಡು ದಿನ ಬ್ರೇಕ್ ಕೊಟ್ಟಿದ್ರಿ, ಹಬ್ಬ ಎಲ್ಲ ಯಾವ ರೀತಿ ಆಯ್ತು ಒಂದು, ಮತ್ತೆ ಯಾವ ರೀತಿಯಾಗಿ ಪ್ರಚಾರ ಇರುತ್ತೆ ಇವತ್ತು?
ತುಂಬ ಚೆನ್ನಾಗಾಯಿತು ಹಬ್ಬ ಎಲ್ಲ. ಎಲ್ಲ ಕುಟುಂಬದ ಜೊತೆ ಸೇರಿ ಹಬ್ಬದ ಒಂದು ವಾತಾವರಣ ಎಲ್ಲ ಕಳೆದಿದ್ವು. ಈಗ ಇವತ್ತಿನ ದಿನ ನಾನು ನಾಗಮಂಗಲಕ್ಕೆ ಇವತ್ತು ಭೇಟಿ ಕೊಡ್ತಾ ಇದ್ದೀನಿ. ಇನ್ನೂ ಸುಮಾರು ಎಂಟು ದಿನಗಳ ಕಾಲ ನಮಗೆ ಸಮಯಾವಕಾಶ ಇದೆ. ಮತದಾರರನ್ನ ಹೋಗಿ ಹತ್ತಿರದಲ್ಲಿ ಭೇಟಿಯಾಗುವಂಥ ಒಂದು ಅವಕಾಶ ಏನಿದೆ, ಒಂದು ಎಂಟು ದಿನ ಅಷ್ಟೇ ಇರೋದು. ಸೊ ಹಾಗಾಗಿ ಇವತ್ತಿನ ದಿನ ನಾಗಮಂಗಲದಲ್ಲಿ ಪ್ರಚಾರ ಶುರು ಮಾಡ್ತಾ ಇದ್ದೀನಿ.
ಈಗಾಗಲೇ ಪಕ್ಷೇತರ ಅಭ್ಯರ್ಥಿಯವರಿಗೂ ಸ್ಟಾರ್ ಪ್ರಚಾರಕರು ಒಂದ್ ಕಡೆ ಬರ್ತಿದ್ದಾರೆ. ನಿಮಗೆ ಎಂಟು ದಿನ ಕಾಲಾವಕಾಶದಲ್ಲಿ ಯಾರ್ಯಾರು ಸ್ಟಾರ್ ಪ್ರಚಾರಕರು ಬರ್ತಾರೆ, ಪ್ರಮುಖ ನಾಯಕರು ಯಾರ್ಯಾರು ಬರ್ತಿದ್ದಾರೆ?
ಎಲ್ಲರೂ ಬರ್ತಾರೆ. ಕಾಂಗ್ರೆಸ್ಸಿನ ದೊಡ್ಡ ನಾಯಕರುಗಳೇನಿದ್ದಾರೆ ಎಲ್ಲರೂ ಬರ್ತಾರೆ. ಜೆ ಡಿ ಎಸ್ ಪಕ್ಷದ ಹಾಗೂ ಕಾಂಗ್ರೆಸ್ ಪಕ್ಷದ ನಾಯಕರೆಲ್ಲ ಸೇರಿ ಒಂದು ದೊಡ್ಡ ಮಟ್ಟದ ಒಂದು ಸಭೆ ಅರೇಂಜ್ಮೆಂಟ್ ಆಗ್ತಾ ಇದೆ. ಸೊ ಅದು ಒಂದು ಭಾಗ. ಸೊ ಅದು ಬಿಟ್ಟು ಇವಾಗ ನಾನು ಹೇಳ್ದಂಗೆ ಪ್ರಚಾರದಲ್ಲಿ ನನ್ನನ್ನು ತೊಡಸ್ಕೋತೀನಿ ಎಂಟು ದಿನ.
ಮತ್ತೆ ಇನ್ನೊಂದು ಮುಖ್ಯವಾಗಿ ಪಕ್ಷೇತರ ಅಭ್ಯರ್ಥಿ ಹೇಳ್ತಿದ್ದಾರೆ, ನಮಗೆ ಈಗಾಗಲೇ ನಾನು ಹೋಗುವಂಥ ಸಂದರ್ಭದಲ್ಲಿ ಪ್ರಚಾರಕ್ಕೆ ನಮ್ಮ ಜೆ ಡಿ ಎಸ್ ನಾಯಕರೇ ನಮಗೆ ಬಂದು ಸಪೋರ್ಟ್ ಮಾಡ್ತಿದ್ದಾರೆ, ಯಾರು ಸಭೆ ಮಾಡಿದ್ರು ಏನ್ ಮಾಡಿದ್ರು ಏನೂ ಮಾಡ್ಲಿಕ್ಕೆ ಆಗಲ್ಲ ಅಂತ ಒಂದು ಮಾತುಗಳು ಹೇಳ್ತಾರೆ.
<laughs> ಯಾರಂತೆ ಜೆ ಡಿ ಎಸ್ ನಾಯಕರುಗಳು ಯಾರು ಬಂದು ಸಪೋರ್ಟ್ ಮಾಡ್ತಾ ಇದ್ದಾರಂತೆ?
ಪಾಪ ಅದು ಏನಾಗ್ಬಿಟ್ಟಿದೆ, ಒಂದು ಆರೋಪ, ಇನ್ನೊಂದು ಸುಳ್ಳು. ನಾನು ಹೇಳೋದು ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದರೂ ನಿಲ್ಲೋ ಅಂತ ಒಂದು ಹಕ್ಕಿದೆ. ಆದರೆ ಸುಳ್ಳು ಹೇಳೋದು, ಆರೋಪ ಮಾಡುವಂಥದ್ದು ಸರಿಯಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಯಾರು ಜೆ ಡಿ ಎಸ್ ಅವ್ರು ಹೋಗ್ಬಿಟ್ಟಿದ್ದಾರಂತೆ ನನಗಂತೂ ಗೊತ್ತಿಲ್ಲ, ನನಗಂತೂ ಗೊತ್ತಿಲ್ಲ. ಈ ದಾರಿ ತಪ್ಸ್ ತಪ್ಸ್ಲಿಕ್ಕೆ, ದಿಕ್ ತಪ್ಸ್ಲಿಕ್ಕೆ ಮಾಡ್ತಾ ಇರೋವಂಥ ಒಂದು ಸಂಚು ಅಂತ ನನಗನ್ಸುತ್ತೆ.
ಮತ್ತೆ ಇನ್ನೊಂದು ಅಭಿಷೇಕ್, ಪಕ್ಷೇತರ ಅಭ್ಯರ್ಥಿರ ಮಗ ಅಭಿಷೇಕ್ ಹೇಳ್ತಾರೆ, ಈಗಾಗಲೇ ನಮ್ಮ ಅಮ್ಮ ಗೆದ್ದಾಗಿದೆ, ಇನ್ನು ಲೀಡ್ಗಳು ಮಾತ್ರ ನೋಡ್ಕೊಂತೀವಿ ಅನ್ನೋ ಮಾತುಗಳು ಹೇಳ್ತಾರೆ. ಅಂದ್ರೆ ನಿಖಿಲ್ ಅವ್ರಿಗೆ ಗೆಲುವಿಲ್ಲ ಅಂತೀರಾ?
<laughs> ಜನ ತೀರ್ಮಾನ ಮಾಡ್ತಾರೆ ಸರ್. ಹದಿನೆಂಟನೇ ತಾರೀಕು ಮತದಾರರು ತೀರ್ಮಾನ ಮಾಡ್ತಾರೆ. ಪಾಪ ನಮ್ಮ ತಮ್ಮ ಅಭಿಷೇಕ್ ಅವರೇನೋ ಹೇಳ್ತಾರೆ, ಕಾದ್ ನೋಡೋಣ, ಜನ ತೀರ್ಮಾನ ಮಾಡ್ತಾರೆ.
ಮತ್ತೆ ಇನ್ನೊಂದು ರೈತರ ಸಾಲ ಮನ್ನಾ ವಿಚಾರವಾಗಿ ಒಂದು ಸುಮಲತಾ ಅವ್ರು ಹೇಳಿದ್ರು, ಅವ್ರಿಗೆ ಯಾರೋ ಮುಖ್ಯ ಅಧಿಕಾರಿ ನಮ್ಮ ಮನೇಲಿ ಬಂದು ಮಾತಾಡಿದ್ರು ಅಂತ ಹೇಳಿ, ಆ ವಿಚಾರವಾಗಿ ಏನ್ ಹೇಳ್ತೀರಿ?
Common sense sir. Finance secretary ಇವತ್ತು is either responsible to the minister, concerned minister or chief minister. ಇವರಿಬ್ಬರಿಗೆ ಬಿಟ್ಟು ನೀವು ಆಚೆ ಎಲ್ಲೋ ಯಾರ್ದೋ ಮನೆಗೆ ಊಟಕ್ಕೆ ಹೋದಾಗಲೋ ಅಥವಾ ಮತ್ತೊಂದೋ ಇನ್ನೊಂದು ಯಾವುದೋ ಒಂದು ಭೇಟಿ ಆದಾಗ ಅಂಥ ಸಂದರ್ಭದಲ್ಲಿ ಇದನ್ನು ಚರ್ಚೆ ಮಾಡುವಂಥ ವಿಚಾರಗಳಲ್ಲ. ಕಾಮನ್ ಸೆನ್ಸ್ ಇದು ಮುಖ್ಯವಾಗಿ ನಾವೆಲ್ಲ ತಿಳ್ಕೋಬೇಕಾಗಿದೆ. ಫೈನ್ ಫೈನಾನ್ಸ್ ಸೆಕ್ರೆಟರಿ ಅವರು ಮುಖ್ಯಮಂತ್ರಿಗಳಿಗೆ ಆಯಿತು, ನಮ್ಮ ಸರ್ಕಾರದ ಖಜಾನೆನಲ್ಲಿ ಇವತ್ತು ದುಡ್ಡಿಲ್ಲ, ಕಷ್ಟ ಆಗ್ಬೋದು, ಒಂದು ಕಡೆ ಅಭಿವೃದ್ಧಿ ಇನ್ನೊಂದು ಕಡೆ ಸಾಲ ಮನ್ನಾ ಅನ್ನೋ ವಿಚಾರವಾಗಿ ಪ್ರಸ್ತಾಪ ಮಾಡಿದ್ರು ಅಂತಾನೆ ಇಟ್ಕೊಳ್ಳೋಣ. ಆದರೂ ಕೂಡ ಕುಮಾರಣ್ಣ ಅವರು ಹನ್ನೆರಡು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ. ಅದರಲ್ಲೂ Mandya ಜಿಲ್ಲೆಗೆ ನಾನ್ನೂರು ಕೋಟಿ ಮಾಡಿದ್ದಾರೆ ಅಲ್ವೇ? ಅಂದರೆ ಕುಮಾರಣ್ಣನ ಒಂದು ಬದ್ಧತೆ, ಒಂದು ಕಮಿಟ್ಮೆಂಟ್ನ ರೈತರು ಅರ್ಥ ಮಾಡ್ಕೊಂಡಿದ್ದಾರೆ. ಇನ್ನ ನೆಕ್ಸ್ಟ್ ಫೇಸಲ್ಲಿ ಸಂಪೂರ್ಣವಾಗಿ ರೈತರ ಸಾಲ ಮನ್ನಾ ಮಾಡುವಂಥ ವಿಚಾರದಲ್ಲಿ ಈಗಾಗಲೇ ಕುಮಾರಣ್ಣ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಹಾಗಾಗಿ ದಯವಿಟ್ಟು ದಾರಿ ತಪ್ಪಿಸುವಂಥ ಕೆಲಸ, ದಿಕ್ ತಪ್ಪಿಸುವಂಥ ಕೆಲಸಗಳನ್ನ ಯಾರು ಕೂಡ ಪ್ರಯತ್ನ ಮಾಡಬಾರ್ದು. ದಯವಿಟ್ಟು ಸತ್ಯ ಸತ್ಯತೆನ ಹೇಗಿದೆ ಅದನ್ನು ಒಪ್ಕೋಬೇಕಾಗತ್ತೆ. ನಾವು ಸುಮ್ಮನೆ ಇವತ್ತು ಚುನಾವಣೆ ಸಂದರ್ಭದಲ್ಲಿ ಮತ ಪಡಿಲಿಕ್ಕೋಸ್ಕರ ಈ ರೀತಿಯಾದಂಥ ಒಂದು ಆರೋಪಗಳು ಮಾಡೋದಿದೆಯಲ್ಲ, ಆಮೇಲೆ ಫೈನಾನ್ಸ್ ಸೆಕ್ರೆಟರಿ ಅವ್ರ ಮೇಲೆ, ಒಂದು ಅಧಿಕಾರಿ ಮೇಲೆ ಈ ರೀತಿ ಮಾತಾಡಬಾರ್ದು. ಅವರು ನೆಕ್ಸ್ಟ್ ಡೇನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಪೇಪರಲ್ಲಿ, ನಾನು ಯಾರ ಮನೆಗೆ ಹೋಗಿಲ್ಲ, ಯಾರಿಗೂ ಭೇಟಿಯಾಗಿಲ್ಲ ಅನ್ನೋ ಒಂದು ವಿಚಾರವಾಗಿ. ಅಭಿವೃದ್ಧಿ ವಿಚಾರವಾಗಿ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಅವರು ಆರೋಪ ಮಾಡೋದ್ರಲ್ಲೇ ಅವರ ಕಾಲ ಕಳೆದಿದ್ದಾರೆ ಇಲ್ಲಿವರೆಗೂ. ಸೊ ಹಾಗಾಗಿ ಜನ ಎರಡೂ ತುಂಬ ಸೂಕ್ಷ್ಮ ಗಮನಿಸ್ತಾ ಇದ್ದಾರೆ. ಹದಿನೆಂಟನೇ ತಾರೀಕು ತೀರ್ಮಾನ ತಗೋತಾರೆ.
ಹದಿನೆಂಟನೇ ತಾರೀಕು ಎಲ್ಲದಕ್ಕೂ ಉತ್ತರ ಕೊಡ್ತಾರೆ, ಕಾದ್ ನೋಡೋಣ ಅನ್ನೋ ಮಾತುಗಳು ಸಹ ಹೇಳ್ತಾ ಇರುವಂತದ್ದು. ಕ್ಯಾಮರಾಮನ್ ಮಂಜು ಜೊತೆ ಸುನಿಲ್, ಟಿವಿ ನೈನ್ Mandya.